ನಾನು ಇಂಥ ಸಂದರ್ಭದಲ್ಲಿ ಒಂದು ವಿಷಯ ನನಗೆ ಮತ್ತೆ ಮತ್ತೆ ನೆನಪಾಗುತ್ತೆ, ಅದನ್ನು ಹೇಳೇ ನಾನು ಮಾತು ಪ್ರಾರಂಭ ಮಾಡ್ತೀನಿ. ಹಚ್ಚುವುದಾದರೆ ದೀಪ ಹಚ್ಚಿ, ಬೆಂಕಿಯನ್ನಲ್ಲ. ಹಚ್ಚುವುದಾದರೆ ದೀಪವನ್ನು ಹಚ್ಚಿ, ಬೆಂಕಿಯನ್ನಲ್ಲ. ಆರಿಸುವುದಾದರೆ ಬೆಂಕಿಯನ್ನು ಆರಿಸಿ, ದೀಪವನ್ನಲ್ಲ. ಏನಿದು ಹಿಂಗಾದ್ರೆ? ಇದು ದಿನಕರ ದೇಸಾಯಿ ಅವರ ಪದ್ಯದ ಎರಡು ಲೈನ್ ಇವು. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಎಲ್ಲಿದ್ದೀವಿ? ಬರೀ ಬೆಂಕಿ ಹಚ್ಚೋದೇ ಆಗಿದೆಯಲ್ಲ, ಬೆಂಕಿ ಹಚ್ಚುವಂಥ ಚಟುವಟಿಕೆಗಳನ್ನೇ ನಾವು ಕಾಣ್ತಾ ಇದ್ದೀವಲ್ವಾ? ಇದು ಬೇಕಾ? ನೋಡಿ, ಎಣ್ಣೆ ಇದೆ, ಬತ್ತಿ ಇದೆ, ನಾವು ಪ್ರೀತಿಯಿಂದಲೇ ದೀಪ ಹಚ್ಚಿದೋ, ಆದರೆ ಎಷ್ಟು ಉರಿತಾ ಇದೆ, ಎಷ್ಟು ಆರ ಇದೆ ಬಿಡಿ, ಅದು ನೈಸರ್ಗಿಕವಾಗಿ ಅದನ್ನು ವಿಚಾರ ಮಾಡೋಣ. ಆದರೆ ಇವತ್ತು ದೀಪ ಇದೆಯಲ್ಲ, ದೀಪಕ್ಕೆ ಪ್ರೀತಿ, ವಾತ್ಸಲ್ಯ, ವಿಶ್ವಾಸ ಅನ್ನುವ ತೈಲ ಅಂದರೆ ಎಣ್ಣೆ ಕಡಿಮೆ ಮಾಡ್ತಾ ಇದ್ದೀವಿ, ಬೆಂಕಿ ಪ್ರಖರವಾಗಿ ಉರಿತಾ ಇದೆ. ಎಲ್ಲಿ ಪ್ರೀತಿ, ವಿಶ್ವಾಸ, ಅಂತಃಕರಣ, ಮಾನವೀಯ ಅಂತಃಕರಣ ಇಲ್ವೋ ಅಲ್ಲಿ ದ್ವೇಷ, ಅಸೂಯೆ, ಸ್ವಾರ್ಥ, ಅಸಹಕಾರ, ಅಸಹನೆ ಇಂಥವು ಜಾಸ್ತಿ ಆಗ್ತವೆ. ಇವತ್ತು ನಾವು ಎಲ್ಲ ಕಡೆನೂ ಕಾಣ್ತಾ ಇದ್ದೀವಿ. ಇದಕ್ಕೂ ನನ್ನ ಮಾತಿನ ಮುಂದಿನ ಮಾತಿನ ಇದಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಸಂಬಂಧ ಇದೆ. ಯಾಕೆಂದ್ರೆ ವಿದ್ಯಾರ್ಥಿ ಏನು ನಮ್ಮ ಯುವ ಸಮುದಾಯ ಇದೆಯಲ್ಲ, ಯುವ ಸಮುದಾಯದ ಮುಂದೆ ಚಾಲೆಂಜಸ್ ಭಾರಿ ಇದೆ, ಸವಾಲುಗಳು ಭಾರಿ ಇದೆ. ನೀವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಒಳ್ಳೊಳ್ಳೆ ನೀವೇನು ಕನಸುಗಳನ್ನ ಕಂಡಿದ್ದೀರಿ, ಆ ಕನಸಿನ ಎತ್ತರಕ್ಕೆ ನೀವು ಬೆಳಿಬೇಕು, ಆ ಬೆಳಿಲಿಕ್ಕೆ ಏನೇನು ಮಾಡಬೇಕು ಎಲ್ಲನೂ ಮಾಡಬೇಕು, ಸರಿಯೇ. ಆದರೆ ಮನುಷ್ಯನಾಗಿ ರೂಪಿಸುವಂತಹ ಕೆಲವು ಸಂಗತಿಗಳಿವೆಯಲ್ಲ, ಅದನ್ನು ಕೂಡ ನಾವು ಸೈಮಲ್ಟೇನಿಯಸ್ ಆಗಿ ಯೋಚನೆ ಮಾಡಬೇಕಲ್ಲ. ಅದು ಯಾವುದು ಅಂತಂದ್ರೆ, ನಮ್ಮ ಕನ್ನಡ ಪರಂಪರೆ ಇದೆಯಲ್ಲ, ಕನ್ನಡದ ಸಂಸ್ಕೃತಿ ಪರಂಪರೆ ಇದೆಯಲ್ಲ, ಅಲ್ಲಿ ನಮಗೆ ಉತ್ತರ ಸಿಗುತ್ತೆ. ಅದನ್ನು ನೋಡಬೇಕು, ವಿಚಾರ ವಿನಿಮಯ ಮಾಡಬೇಕು, ಓದಬೇಕು, ಓದುವವರಿಂದ ಕೇಳಿ ತಿಳ್ಕೋಬೇಕು. ಇದಿಷ್ಟೆಲ್ಲವನ್ನು ಮಾಡಿದರೆ ಎಲ್ಲೋ ಒಂದು ಕಡೆ ಈ ಆವೇಗದ, ಉದ್ವೇಗದ ಈ ಮನಸ್ಸಿಗೆ ಎಲ್ಲೋ ಒಂದಷ್ಟು ಸಾಂತ್ವನ ಸಿಕ್ಬೋದು. ಈಗ ಈ ಬೆಂಕಿ ಹಚ್ಚುವಂಥ ಕ್ರಿಯೆಗಳು ಎಲ್ಲೆಲ್ಲೂ ಕಾಣ್ತಾ ಇರುವ ಕಾರಣ, ಬೆಂಕಿಯನ್ನು ಬೇಡಪ್ಪ, ನೀವು ದೀಪವನ್ನು ಹಚ್ಚಿ, ಮನುಷ್ಯ ಕುಲದ ದೀಪವನ್ನು ಹಚ್ಚಿ ಅಂತ ಏನು ನಮ್ಮ ಸಾಧರು, ಸಂತರು, ತತ್ವಪದಕಾರರು ಹೇಳಿ ಹೋದ್ರಲ್ಲ, ಅವರು ದುಡಿದಿದ್ದು, ತುಡಿದಿದ್ದು, ಸ್ಪಂದಿಸಿದ್ದು ಆ ಕಾರಣಕ್ಕೋಸ್ಕರ. ಅಂದ್ರೆ ಹಸನಾದ ಸಮಾಜವನ್ನ ಕಟ್ಟುವ ಹಿನ್ನೆಲೆಯಲ್ಲಿ ಅವರೆಲ್ಲ ಮನಸ್ಸುಗಳು, ಅವರೆಲ್ಲ ಕ್ರಿಯೆಗಳು ಸಾಗ್ತಾ ಬಂತು. ಅದು ಕನಕದಾಸರಾಗಿರ್ಬೋದು, ತತ್ವಪದಕಾರರು ಇರ್ಬೋದು. ನಮ್ಮ ಸ್ನೇಹಿತರು ಕೇಳಿದ್ರು, ಏನು ಈ ಥರದ ವಿಚಾರ ಸಂಕಿರಣ ಮಾಡುವಾಗ ತತ್ವಪದದ ಬಗ್ಗೆ ಅಷ್ಟು ಲೇಖನಗಳು ಬರ್ತವ ಅಂತೇಳಿ ಯಾವ ಸಂದರ್ಭದಲ್ಲಿ ಹೆಂಗೆ ಹೇಳಿದ್ದು ನನಗೆ ಗೊತ್ತಿಲ್ಲ, ಹೇಳಿದ್ರೆ. ಬಟ್ ಆ ಮಾತು ನಂದಲ್ಲ, ಹೇಳಿರ್ಬೋದು, ಅವ್ರೇನು ಸುಳ್ಳು ಹೇಳಿಲ್ಲ, ಬಟ್ ಹೆಂಗೆ ಹೇಳಿದ್ದೋ ಗೊತ್ತಿಲ್ಲ ನನಗೆ. ಆದರೆ ನೋಡಿ, ಈಗಾಗಲೇ ಡಾಕ್ಟರ್ ಸರ್ವೇಶ್ ಅವ್ರು ಹೇಳಿದಾಗೆ ನಮ್ಮ ಸಾಂಸ್ಕೃತಿಕ ಪರಂಪರೆಯ ಹಿನ್ನೆಲೆಯನ್ನು ಕಟ್ಟಿಕೊಟ್ಟಿದ್ದು ಸಾಮಾಜಿಕವಾಗಿ ವಚನ ಸಾಹಿತ್ಯ. ವಿಶ್ವ ಸಾಹಿತ್ಯದ ಮಟ್ಟಕ್ಕೆ ನಮ್ಮ ಕನ್ನಡ ಹಿರಿಮೆಯನ್ನ ತಲುಪಿಸಿದ್ದು ಅದು. ಕವಿಗಳೆಲ್ಲ ಇದ್ದಾರೆ, ಆದರೆ ಸಾಮಾಜಿಕವಾಗಿ ಎಲ್ಲಿ ದನಿ ಇಲ್ಲದ ಸಮುದಾಯಕ್ಕೆ ದನಿ ಕೊಡುವ ರೀತಿಯಲ್ಲಿ ಸಂಘಟನೆ ಮಾಡಿದ್ದು ಒಂದು ಸಮೂಹವಾಗಿ ವಚನ ಸಾಹಿತ್ಯ, ವಚನ ಚಳುವಳಿ. ನಂತರ ನಾವು ಬಂದರೆ 16, 15, 16ನೇ ಶತಮಾನದಲ್ಲಿ ದಾಸ ಸಾಹಿತ್ಯಕ್ಕೆ ಬರ್ತೀವಿ, ಕೀರ್ತನ ಸಾಹಿತ್ಯಕ್ಕೆ. ಆದರೆ ವಚನ ಸಾಹಿತ್ಯಕ್ಕೆ ಹೇಳುವಂಥ ಮಾತನ್ನ ಕೀರ್ತನ ಸಾಹಿತ್ಯಕ್ಕೆ ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ಅದು ವೈದಿಕ ಪರಂಪರೆಯನ್ನು ಎತ್ತು ಹೇಳುವ, ಸ್ತುತಿಸುವಂಥ ಒಂದು ಪ್ರಕಾರವಾಗಿ ನಿಂತು, ಅಲ್ಲಿಯೂ ಕೂಡ ಅಲ್ಲಿ ಇಲ್ಲಿ ಸಾಮಾಜಿಕವಾಗಿ ಚಿಂತನೆ ಮಾಡಿದ ಮನಸ್ಸುಗಳು ಇದ್ದೋ, ಅದರೊಳಗೆ ಪ್ರಖರವಾಗಿ ಅತ್ಯಂತ ಶ್ರೇಷ್ಠವಾಗಿ ಎತ್ತರದಲ್ಲಿ ಕಾಣುವನು ಅಂತಂದ್ರೆ ಕನಕದಾಸ ಒಬ್ಬನೇ. ಈ ಹರಿದಾಸ ಸಾಹಿತ್ಯದಲ್ಲಿ ಸುಮಾರು 143, 48 ಹರಿದಾಸರು ಬಂದು ಹೋಗಿದ್ದಾರೆ. ಅದರಲ್ಲಿ ಭಕ್ತಿ ಅನ್ನುವಂಥದ್ದನ್ನ, ಅದು ಭಕ್ತಿ ಸಾಹಿತ್ಯ, ಅದು ತಮಗೆ ಗೊತ್ತಿದೆ, ನಿಮ್ಮ ಹೆಸರು ಹೇಳಿರ್ತಾರೆ ನಿಮಗೆ. ಆ ಭಕ್ತಿ ಸಾಹಿತ್ಯವನ್ನ ಸಾಮಾಜೀಕರಣಗೊಳಿಸಿದ್ದು, ಸಮಾಜಕ್ಕೆ ಅದನ್ನ ಸಾಮಾಜೀಕರಣಗೊಳಿಸಿದ್ದು ಯಾರಪ್ಪ ಅಂತಂದ್ರೆ ಕನಕದಾಸರು. ಭಕ್ತಿ ಎಂಬುದನ್ನ ಅದು ಪಾರಾಯಣ ಅಲ್ಲ, ಪಾರಾಯಣ ಅಂದ್ರೆ ಗೊತ್ತಲ್ಲ, ಭಜನೆ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ಆದರೆ ಅದನ್ನ ಭಕ್ತಿಯನ್ನ ಸಮಾಜಮುಖಿಯಾಗಿಸಿದ್ದು, ಜ್ಞಾನೋಪಾಸನೆಗೆ ಬಳಸ್ಕೊಂಡಿದ್ದು ಕನಕದಾಸ ಮಾತ್ರ. ಸೊ ಅಂಥ ಕನಕದಾಸನ ಅಂತ ಅದರ ನಂತರ ಬಂದಂಥ 17ನೇ ಶತಮಾನದಲ್ಲಿ ತತ್ವಪದ ಸಾಹಿತ್ಯ 17, 18ರಲ್ಲಿ ನೋಡಿ, ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಏನಾಯ್ತು ಅಂತಂದ್ರೆ ಅದನ್ನ ಕತ್ತಲೆ ಯುಗ ಅಂತ ಕರೆದ್ರು. ಕತ್ತಲೆ ಯುಗ, ಡಾರ್ಕ್ ಪೀರಿಯಡ್, ಏನು ಬೇರೆ ಕೊಟ್ರೆ ಬೇರೆ ಅಂದ್ರೆ ಅಲ್ಲಿಯೂ ಕೂಡ ನಾವು ನೋಡ್ಬೇಕಾದ್ದು, ಚರಿತ್ರೆಯನ್ನು ಗಮನಿಸ್ಬೇಕಾದ್ದೇನಪ್ಪ ಅಂತಂದ್ರೆ, ಇಂಥ ಅದ್ಭುತವಾದ ಕತ್ತಲೆ ಯುಗ ಎಂದು ಯಾರು ಸಾಹಿತ್ಯದ ಈ ವಿಮರ್ಶಕರು, ಚರಿತ್ರೆ ಬರೆಯುವವರು ಕರೆದರೋ ಅಂಥ ಸಂದರ್ಭದಲ್ಲಿ, ಅಂಥ ಅವಧಿಯಲ್ಲಿ ಸೃಷ್ಟಿಸಿದಂಥ ಸಾಹಿತ್ಯ ಈ ವಚನ ಸಾಹಿತ್ಯ ಅಗಾಧವಾಗಿದೆ. ಅದ್ರ ಬಗ್ಗೆ ಯಾರು ಚರ್ಚೆನೂ ಆಗ್ಲಿಲ್ಲ, ಅದರ ಪ್ರಕಟಣೆನೂ ಆಗ್ಲಿಲ್ಲ. ಅಲ್ಲೊಂದು ಇಲ್ಲೊಂದು ಸಂತ ಶಿಶುನಾಳ್ ಶರೀಫ್ರದ್ದು ಏನ್ ಚೆನ್ನಾಗಿ ಹೇಳಿದ್ರಿ, ಒಳ್ಳೆ ಚೆನ್ನಾಗಿ ಹಾಡಿದ್ರಿ, ನಮ್ಮ ಮಾತಿಗಿಂತ ನಿಮ್ಮ ಹಾಡನ್ನೇ ಕೇಳ್ಬೇಕು ಅನ್ನಿಸ್ತಾ ಇತ್ತು. ಚೆನ್ನಾಗಿ ಹಾಡ್ತಾರಾ? ಕ್ಲಾಸ್ ರೂಮ್ನಲ್ಲಿ ಹಾಡ್ತಾರಾ? ಹಾಗಾದ್ರೆ ಸ್ಟೂಡೆಂಟ್ ಆಗಿ ನಾನು ಬರ್ತೀನಿ ನಿಮ್ಮ ರೂಮ್ ಜೊತೆಗೆ. ಸೊ ಎಲ್ಲಿದ್ದೆ, ಏನ್ ಹೇಳ್ತಾ ಇದ್ದೆ ನೋಡಿ, ಮೇಸ್ಟ್ರಿಗೂ ನಮಗೂ ಇದೇ ವ್ಯತ್ಯಾಸ, ಬ್ರೇಕ್ ಆಗುತ್ತೆ ಅದು.
ಸುಮ್ಮನೆ ನಾನು ವಿದ್ಯಾರ್ಥಿಗಳು ಕೇಳ್ಕಣ ಅಂತ ಕೇಳಿದೆ. ಸ್ವಲ್ಪ ಇವೆಲ್ಲ ಮಾಡ್ತಿರ್ತೀವಿ ನಾವು, ಸೀರಿಯಸ್ ಇರಬೇಡಿ ಅಂತ ಅಷ್ಟೇ ನನ್ನ ಆಶಯ. ಹಾಗಾಗಿ ಆ ಕತ್ತಲೆ ಯುಗದಲ್ಲಿ ಅಲ್ಲೊಂದು ಇಲ್ಲೊಂದು ಒಂದೊಂದು ಬಂತು ಪುಸ್ತಕ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಸಮಗ್ರವಾಗಿ ಬರಲಿಲ್ಲ. ಈಗ ನಮ್ಮ ಸ್ನೇಹಿತರು ಬಂದಿದ್ದಾರೆ, 3 ಜನ ಅದ್ಭುತವಾದ ಟಾಪಿಕ್ಸ್ ಇಟ್ಟಿದ್ದೀವಿ, ಅವರು ಪ್ರೆಸೆಂಟ್ ಮಾಡ್ತಾರೆ, ಅದನ್ನು ನೀವು ಚರ್ಚೆಯನ್ನು ಮಾಡಬೇಕು, ಅವ್ರ ಜೊತೆ ಸಂವಾದವನ್ನು ಮಾಡಬೇಕು. ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ, ಈ ಅಧ್ಯಯನ ಕೇಂದ್ರ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರದ ವತಿಯಿಂದ ಅದನ್ನು ಎಲ್ಲವನ್ನೂ ಸಂಗ್ರಹಿಸಿ ಹೇಗೆ ವಚನ ಸಾಹಿತ್ಯವನ್ನು ಸಮಗ್ರವಾಗಿ ತಂದರು, ದಾಸ ಸಾಹಿತ್ಯವನ್ನು ಹೇಗೆ ಸಮಗ್ರವಾಗಿ ತಂದರು, ಅಲಕ್ಷ್ಯಕ್ಕೊಳಪಟ್ಟಂಥ ಈ ತತ್ವಪದ ಸಾಹಿತ್ಯವನ್ನು ನಾವು ಸಮಗ್ರವಾಗಿ ತರಬೇಕು ಅಂತೇಳಿ ತೀರ್ಮಾನ ಮಾಡಿ 50 ಸಂಪುಟಗಳಲ್ಲಿ ಬಂದಿದೆ. ಒಂದೊಂದು ಸಂಪುಟ ಎಷ್ಟಿದೆ? ಇದಕ್ಕಿಂತಲೂ ದಪ್ಪ ಇವೆ. 50 ಸಂಪುಟ ಅಂತಂದರೆ ನೀವು ಅಂದಾಜು ಮಾಡಬಹುದು ಎಷ್ಟರ ಮಟ್ಟಿಗೆ ನಮ್ಮ ಕನ್ನಡ ಸಾಹಿತ್ಯ ಈ ಸಾಹಿತ್ಯವನ್ನು ತಳ್ಳಿತ ಕಡಿಕೆ ಅಂತೇಳಿ. ಬಿಡಿ, ಕಳೆದೋದನ್ನು ನಾವು ಮತ್ತೆ ಮತ್ತೆ ಅದನ್ನೇ ಕೆಣ್ಕೋದು ಬೇಡ. ನಾವೀಗ ಇದ್ದೀವಿ, ಬದುಕ್ತಾ ಇದ್ದೀವಿ, ನಾವೇನು ಮಾಡ್ತಾ ಇದ್ದೀವಿ, ಉತ್ತರ ನಾವೇ ಕೊಟ್ಕೋಬೇಕಲ್ಲ. ಹಾಗಾಗಿ ಆದದ್ದು ಆಗೋಗಿದೆ, ಈಗಲಾದರೂ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಸಮಗ್ರವಾಗಿ ತಂದು ಚರ್ಚೆಯನ್ನು ಇಡ್ತಾ ಇದ್ದೀವಿ. ಒಂದು ವಿಶೇಷ ಏನು ಅಂತಂದರೆ, ನಾನು ಗಮನಿಸಿದ್ದು, ಏನು PhD ಮಾಡ್ತಾ ಇದ್ದಾರಲ್ಲ ನಮ್ಮ ಸ್ಟೂಡೆಂಟ್ಸ್ಗಳು, ಸಂಶೋಧನಾರ್ಥಿಗಳು, PhD ಮಾಡೋರು ಒಂದು ಕಾಲದಲ್ಲಿ ಶಾಸ್ತ್ರ ಸಾಹಿತ್ಯ ತಗೋತಾ ಇದ್ರು, ನಂತರ ಜಾನಪದಕ್ಕೆ ಹೆಚ್ಚು ಒಲವು ತೋರಿದ್ರು. ಸರ್, ಈಗ ತತ್ವಪದ ಸಾಹಿತ್ಯವನ್ನು ಎತ್ಕೋತಾ ಇದ್ದಾರೆ PhD ಮಾಡಲಿಕ್ಕೆ. ಅಂದರೆ ಕಣ್ಣು ತೆರೆಸ್ತಾ ಇದೆ ಅಂತ ಆಯ್ತಲ್ಲ, ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ ಆಯ್ತಲ್ಲ. ಈ ಬದುಕನ್ನ ಏನು ಅದರ ಸ್ವರೂಪದಲ್ಲಿ ನೋಡಿದಂಥ ತತ್ವ ಸಾಹಿತ್ಯ ಇದೆಯಲ್ಲ, ಇದು ಕೇವಲ ಆನುಭಾವಿಕ ಹಿನ್ನೆಲೆಯಲ್ಲಿ ರಚನೆ ಆಗಿದ್ರೂ ಕೂಡ, ಅವರು ಬಿದಿರದು ಹೇಳಿದ್ರಲ್ಲ, ಬಿದಿರದು ಬರೀ ಸಾಂಕೇತಿಕ ರೂಪಕ ಅದಷ್ಟೇ, ಅದ್ರ ಒಳ ಅರ್ಥ ಹೋಯ್ತು ಅಂತಂದ್ರೆ ಅದು ಏನೇನೋ ತೆರ್ಕೋತಾ ಹೋಗ್ತದೆ. ಸೊ ಹಾಗಾಗಿ ತತ್ವಪದ ಸಾಹಿತ್ಯ ಮೇಲ್ನೋಟಕ್ಕೆ, ಮತ್ತೆ ಇವರೆಲ್ಲ ತತ್ವಪದ ಸಾಹಿತ್ಯ ಬರೆದವರೆಲ್ಲವ ಶಾಸ್ತ್ರ ಗ್ರಂಥವನ್ನು ಓದಿದವರಲ್ಲ, ಇವರೆಲ್ಲರೂ ಕೂಡ ಅನಾಮಿಕರು. ಎಲ್ಲಿ ಅಂದ್ರೆ ಅಲ್ಲಿ ಕೂತ್ಕೊಂಡು ಬರೆಯೋದು, ತಾನು ಒಲಿದಂತೆ ಹಾಡುವೆ ಅನ್ನೋದೊಂದು ಇದೆಯಲ್ಲ, ಹಾಗೆ ಎಲ್ಲಿ ಕೂತ್ಕೊಂತಾರೋ ಅಲ್ಲೇ ಬರೆಯುವಂಥದ್ದು. ಅವ್ರ ಜಾಗ ಯಾವುದು ಗೊತ್ತಾ? ಮುರಿದೋದ ಮಂಟಪಗಳು, ಸ್ಮಶಾನಗಳು, ಸಾವುಗಳ ಜಗಲಿಗಳು, ಇಂಥ ಕಡೆ ಬರೆದಂಥದ್ದು. ಅಂದರೆ ಬದುಕನ್ನ ಅಸಹ್ಯವಾಗಿ ನೋಡ್ದೇ ಸಹ್ಯಗೊಳಿಸ್ಕೊಂಡು ಮಾಡುವಂಥ ಕೆಲಸ ಇದೆಯಲ್ಲ, ಅದು ನಿಜವಾದ ಸಾಹಿತ್ಯ. ಈ ಸಾಹಿತ್ಯ ಇದೆಯಲ್ಲ, ತತ್ವಪದ ಸಾಹಿತ್ಯ ಅಂಥದ್ದು. ಬದುಕನ್ನ ನಗ್ನವಾಗಿ, ಲಿಂಗಾತೀತವಾಗಿ, ಜಾತ್ಯತೀತವಾಗಿ, ವರ್ಣಾತೀತವಾಗಿ ಕೊಟ್ಟದ್ದು ಅಂತಂದ್ರೆ ವಚನ ಸಾಹಿತ್ಯ.
ಸೊ ಕನಕದಾಸರು ಮತ್ತೆ ನಾವು ವಚನ ಸಾಹಿತ್ಯಕ್ಕೆ ಹೋದರೆ ಅವರು ಮಾಡಿದರು. ಅದಾದ ಮೇಲೆ ನಾವು ಇಲ್ಲಿಗೆ ಬರೋದು 16ನೇ ಶತಮಾನ, 17, 18, 19ನೇ ಶತಮಾನಕ್ಕೆ ಬಂದು ನಿಂತ್ಕೋತೀವಿ. ಸೊ ಹೀಗೆ ಕನ್ನಡ ಪರಂಪರೆಯನ್ನು ಬೆಳೆಸಿದ ಸಾಹಿತ್ಯದಲ್ಲಿ ತತ್ವಪದ ಸಾಹಿತ್ಯದ ಪಾತ್ರ ತುಂಬಾ ದೊಡ್ಡದು. ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಇವತ್ತು ಏನು ಈ ದಳ್ಳೂರಿಯಲ್ಲಿ ಬದುಕ್ತಾ ಇದ್ದೀವಲ್ಲ, ಈ ದಳ್ಳೂರಿಗೆ ಏನಾದ್ರು ಸಾಂತ್ವನ ಕೊಡೋಕೆ ಸಾಧ್ಯ ಇದೆ ಅಂತಂದ್ರೆ ವಚನ ಸಾಹಿತ್ಯ, ಕೀರ್ತನ ಸಾಹಿತ್ಯ ಮತ್ತು ತತ್ವಪದ ಸಾಹಿತ್ಯ. ಹಾಗಾಗಿ ನಮ್ಮ ಯುವ ಸಮುದಾಯಕ್ಕೆ ಈ ಥರದ ಕೆಲಸವನ್ನು ಮಾಡಬೇಕು, ಅವ್ರಿಗೂ ಮುಟ್ಟಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ನಮ್ಮಲ್ಲಿ ಈ ಸಾಹಿತ್ಯವನ್ನ ನಾವು ಯಾಕೆ ಓದಬೇಕು ಅಂತ ಹೇಳಿ ನಾನು ಪ್ರಾಸಂಗಿಕ ಒಂದು ಕ್ವಶನ್ ನಿಮ್ಮ ಮುಂದೆ ಇಟ್ಟನಲ್ಲ, ಯಾಕೆ ಓದಬೇಕು ಅಂತಂದ್ರೆ ಯಾವ ಸಾಹಿತ್ಯ ಪರಂಪರೆಯ ಜೊತೆ ಸಂವಾದ ಮಾಡುತ್ತೋ, ಯಾವ ಸಾಹಿತ್ಯ ವರ್ತಮಾನಕ್ಕೆ ಸಲ್ಲುತ್ತೋ, ಯಾವ ಸಾಹಿತ್ಯ ಭವಿಷ್ಯಕ್ಕೆ ರವಾನೆ ಆಗುತ್ತೋ ಆ ಸಾಹಿತ್ಯ ಕಾಲಧರ್ಮವನ್ನು ಮೀರಿ ನಿಲ್ಲುತ್ತೆ. ಅಂಥದ್ದೇ ನಾವು ನೋಡುವಂಥದ್ದು. ಹೇಗೆ ಅಂದರೆ ಈ ಪರಂಪರೆ ಜೊತೆ ಸಂವಾದ ಮಾಡೋದು ಅಂತಂದ್ರೆ ನಮ್ಮ ಪರಂಪರೆ ಇದೆಯಲ್ಲ, ನಾವೇನ್ ಮಾಡ್ತೀವಿ ಅಂದ್ರೆ ಒಮ್ಮೊಮ್ಮೆ ಅದೆಲ್ಲವೂ ಕೂಡ ಮೌಢ್ಯ, ಗೊಡ್ಡು ಹೀಗೆ ಅಂತ ಅನ್ಕೋತೀವಿ. ಅಲ್ಲ, ನಾವು ತಿಳ್ಕೋಬೇಕು, ಸಂಪ್ರದಾಯ ಬೇರೆ, ಪರಂಪರೆ ಬೇರೆ. ಸಂಪ್ರದಾಯ ಬೇರೆ, ಪರಂಪರೆ ಬೇರೆ. ಪರಂಪರೆ ಅಂತಂದ್ರೆ ನಿನ್ನೆಗಳವರೆಗೆ ನಡೀತಲ್ಲ ರೀತಿ ನೀತಿಗಳು, ಜೀವನ ಮೌಲ್ಯಗಳು, ವಿಚಾರಗಳು, ಅವುಗಳನ್ನ ನಮ್ಮ ಜೊತೆಗೆ ನಮ್ಮ ಬೆನ್ನಿಗೆ ಕಟ್ಟಿ ತೊಯ್ಯುವಂತಹದ್ದು ಪರಂಪರೆ. ಅಲ್ಲಿ ಮೌಢ್ಯ ಇಲ್ಲ. ಮೌಢ್ಯ ನಾವು ಬೆರೆಸ್ತಾ ಇದ್ದೀವಿ, ನಮಗೆ ಗೊತ್ತಿಲ್ಲದೇನೆ ಬೆರೆಸ್ತಾ ಇದ್ದೀವಿ. ಮೌಢ್ಯ ಇಲ್ಲ. ಮೌಢ್ಯ ಹೋಗ್ಬೇಕು ಅಂತಂದ್ರೆ ನೀವು ಸಾಂಪ್ರದಾಯಿಕ ಆ ಕ್ಯಾಟಗರಿಗೆ ಸೇರಿಸ್ಬಿಡಿ. ಆದರೆ ಅಂಥ ಒಂದು ಪರಂಪರೆ ನಮ್ಮ ಜೊತೆಗಿದೆ. ಪುರಾಣಗಳಿವೆ, ನೆರೆಟಿವ್ಸ್ಗಳಿವೆ. ಅವುಗಳನ್ನೆಲ್ಲವನ್ನೂ ಕೂಡ ವೈಚಾರಿಕವಾಗಿ ನೋಡುವಂತೆ ಪ್ರೇರೇಪಿಸುವ, ನಮ್ಮ ಜೊತೆಯಲ್ಲಿ ನಮ್ಮನ್ನು ಕೊಂಡೊಯ್ಯುವುದು ಪರಂಪರೆ. ನೀನು ವರ್ತಮಾನಕ್ಕೆ ಸಲ್ಲಬೇಕು. ನಾನು ಏನು ಬರೀತೀನಲ್ಲ, ನಾನು ಬರೆದದ್ದು ಸರಿಯೇ, ನನ್ನೊಬ್ಬನಿಗೋಸ್ಕರನೇ ನಾನು ಬರೀತೀನಿ ಅಂತ ಅನ್ಕೊಂಡ್ರೂ ಕೂಡ ಅದು ನಿನ್ನೊಬ್ಬನಿಗೆ ಮುಟ್ಟಬೇಕು. ಎಸ್ಪೆಷಲಿ ವರ್ತಮಾನಕ್ಕೆ ಕನೆಕ್ಟ್ ಆಗಬೇಕು. ವರ್ತಮಾನಕ್ಕೆ ಕನೆಕ್ಟ್ ಆಗಬೇಕು ಅಂದ್ರೇನು? ಈಗ ನಾನು ಕನಕದಾಸರನ್ನೇ ಹೇಳೋಣ. ಇವತ್ತು 16ನೇ ಶತಮಾನದಲ್ಲಿ ಆಗಿ ಹೋದ ಒಬ್ಬ ಕನಕದಾಸನ್ನ 21ನೇ ಶತಮಾನದಲ್ಲಿ ನಾವು ಯಾಕೆ ಓದಬೇಕು, ಯಾಕೆ ಚರ್ಚೆ ಮಾಡಬೇಕು, ಅವ್ರ ಬಗ್ಗೆ ಏನು ಅಂತಹ ಕೊಡುಗೆ ಅಲ್ವಾ? ಯಾಕೆ ಓದಬೇಕು ಅಂತಂದ್ರೆ, ನಾನು ಈಗ ಹೇಳಿದ್ನಲ್ಲ, ನಮ್ಮ ಇವತ್ತಿನ ದಿನಮಾನಗಳಿಗೆ ನಡೀತಿರುವ ಈ ಕಂಟಕಗಳು, ಕೇಡುಗಳು ಇವೆಯಲ್ಲ, ಇವೆಲ್ಲವೂ ಕೂಡ ಕನಕದಾಸನ ಕಾಲದಲ್ಲೂ ಇತ್ತು, ವಚನಕಾರರ ಕಾಲದಲ್ಲೂ ಇತ್ತು, ನಮ್ಮ ತತ್ವಪದಕಾರರ ಕಾಲದಲ್ಲೂ ಇತ್ತು.
ಆದರೆ ಅವರು ಇದ್ದದ್ದನ್ನು ಅದಕ್ಕೆ ಮುಖಾಮುಖಿಯಾದರು, ಹೇಳಿದರು. ನಾವು ಯಾವ ಮಾರ್ಗ ಹಿಡಿದ್ರೆ ಮನುಷ್ಯ ಸಂಬಂಧ ಗಾಢವಾಗುತ್ತೆ, ಮೌಲ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಅವರು ಹೇಳಿದರು. ಹೇಳೋದಷ್ಟೇ ಅಲ್ಲ, ರಚನೆ ಮಾಡಿದರು. ಹಾಗಾಗಿ ಅವತ್ತು ಏನು ಹೇಳಿದ್ರಲ್ಲ, ಇವತ್ತಿಗೂ ಕೂಡ ನನಗದು ತಟ್ತಾ ಇದೆ, ನನ್ನ ಮನಸ್ಸಿಗೆ ಹೋಗ್ತಾ ಇದೆ. ನಾನು ಏನು ಸಂಕಟ ಅನುಭವಿಸ್ತಿದ್ದೀನೋ ಆ ಸಂಕಟಕ್ಕೆ ಅದು ಉತ್ತರ ಕೊಡೋ ರೀತಿಯಲ್ಲಿ ಅದು ಮಾತಾಡ್ತಾ ಇದೆ ಆ ಸಾಹಿತ್ಯ. ಇದು ವರ್ತಮಾನಕ್ಕೆ ಸಲ್ಲೋದು. ಅವತ್ತು ಹೇಳಿದ್ರು ಕೂಡ ಇವತ್ತಿಗೂ ಕೂಡ ರೆಲೆವೆಂಟ್ ಆಗುತ್ತೆ ಅನ್ನೋದಾಯ್ತು ಅಂದ್ರೆ ಅದು ವರ್ತಮಾನಕ್ಕೆ ಸಲ್ತಾ ಇದೆ ಅಂತೇಳಿ. ವರ್ತಮಾನ ಇಟ್ಟುಕೊಳ್ಳದೆ ಅಂದ್ರೆ ವರ್ತಮಾನಕ್ಕೆ ಸ್ಪಂದಿಸದೇ ಇರುವಂಥ ಸಾಹಿತ್ಯ ನಿಲ್ಲೋಲ್ಲ, ಹೆಚ್ಚು ಕಾಲ ನಿಲ್ಲೋದಿಲ್ಲ. ಅದು ಒಂದು ನಾವು ಗಮನಿಸಬೇಕಾದ್ದು. ಇನ್ನು ನೆಕ್ಸ್ಟ್ ನಾನು ಹೇಳಿದಾಗೆ ಭವಿಷ್ಯಕ್ಕೆ ರವಾನೆ ಆಗೋದು. ಸೊ ವರ್ತಮಾನಕ್ಕೆ ಆಯ್ತಪ್ಪ, ಕನೆಕ್ಟ್ ಆಯ್ತು, ಅಲ್ಲಿಗೆ ನಿಂತೋಗ್ಬೇಕಾ? ಇಲ್ಲ, ನಾಳೆಗೂ ಹೋಗ್ಬೇಕು. ನಾಳೆ ಬರುವ ಯುವ ಸಮುದಾಯಕ್ಕೂ, ಯುವ ಸಮುದಾಯದ ಮನಸ್ಸುಗಳಿಗೂ ಕೂಡ ಅದು ತಟ್ಟಬೇಕು. ಹಾಗೆ ಶ್ರೇಷ್ಠವಾದ ಕೃತಿಗಳು, ಶ್ರೇಷ್ಠವಾದ ಮನಸ್ಸುಗಳು, ಶ್ರೇಷ್ಠವಾದ ಕ್ರಿಯೆಗಳು, ಶ್ರೇಷ್ಠವಾದ ಸಂದೇಶಗಳು, ಶ್ರೇಷ್ಠವಾದಂಥ ತತ್ವಗಳೇನಿವೆಲ್ಲ, ಇವೆಲ್ಲವೂ ಕೂಡ ಪರಂಪರೆ ಜೊತೆಗಿರ್ತವೆ, ವರ್ತಮಾನಕ್ಕೆ ಸಂಬಂಧಪಡ್ತವೆ, ಹಾಗೆ ಮುಂದಿನ ದಿನಗಳಿಗೆ ಅವು ರವಾನೆ ಆಗ್ತಾ ಹೋಗ್ತವೆ. ಇಂಥ ಸಾಹಿತ್ಯ ಮಾತ್ರ ನಾವು ನಿಲ್ಲುತ್ತೆ. ಇಂಥ ಸಾಹಿತ್ಯದ ಬಗ್ಗೆ ನಾವು ಮತ್ತೆ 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 ಚಿಂತನೆಯನ್ನ ನಮ್ಮ ಕಾಲಧರ್ಮಕ್ಕೆ, ನನ್ನ ಇವತ್ತಿನ ಈ ಒತ್ತಡಗಳಿಗೆ, ಈ ಸಂವೇದನೆಗಳಿಗೆ ಅನ್ವಯಿಸಿ ನಾವು ಚರ್ಚೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಒಂದು ಮಣ್ಣಿನಲ್ಲಿ ಹುಟ್ಟಿಸಿದ ದೇಹವ ಮಣ್ಣುಗೂಡಿಸಬೇಡ, ಕನಕದಾಸರು ಒಂದು ಕೀರ್ತನೆ ಅದು. ಮಣ್ಣಿನಲ್ಲಿ ಹುಟ್ಟಿಸಿದ ದೇಹ ಮಣ್ಣುಗೂಡಿಸಬೇಡ. ನೋಡಿ, ಇಷ್ಟಕ್ಕೆ ನಿಲ್ಸ್ಕೊಂಡ್ರೆ ನೀವು ಅದು ಕರ್ಮ ಸಿದ್ಧಾಂತ, ಅದರ ಆಚೆ ಬೇರೇನೂ ಇಲ್ಲ. ಅದೊಂದು ಕರ್ಮ ಸಿದ್ಧಾಂತ. ನೀನು ಹುಟ್ಟುಬಿಟ್ಟಿದೆಯಪ್ಪ, ಎಲ್ಲ ಒಂದು ನಂದೇನೂ ಇಲ್ಲ ಅನ್ನೋದಿದೆಯಲ್ಲ, ಅದು ಕರ್ಮ ಸಿದ್ಧಾಂತ. ಆದರೆ ಕನಕದಾಸ ಮುಂದುವರೆದು ಹೇಳ್ತಾನೆ, ಜ್ಞಾನದ ಕಣ್ಣನ್ನಿಟ್ಟು ರಕ್ಷಿಸು ನಮ್ಮನ್ನು ಅನವರತ. ಅಂದ್ರೆ ಅವನೇನು ಹೇಳ್ತಾನೆ ಅಂತಂದ್ರೆ, ಆಯ್ತಪ್ಪ ಮಣ್ಣಿನ ಹುಟ್ಟಿದ್ದಾಯ್ತು, ಆದ್ರೆ ನನಗೆ ಜ್ಞಾನದ ಕಣ್ಣು ಕೊಡು, ವಿವೇಕ ಕೊಡು, ವಿವೇಕ ಕೊಡು, ಜ್ಞಾನವನ್ನು ಕೊಡು, ಜ್ಞಾನದಲ್ಲಿ ನಾನು ನಡೀತೀನಿ, ನಾನು ನನ್ನನ್ನು ಸಮರ್ಥಿಸ್ಕೊತೀನಿ, ಪೂರ್ತಿ ನಿನ್ನ ಮೇಲೆ ಏನು ಡಿಪೆಂಡ್ ಆಗಬೇಕಾಗಿಲ್ಲ, ಕೊಡೋ ಧರ್ಮ ನಿಂದು ಅನ್ನುವಂಥ ಒಂದು ಚಾಲೆಂಜ್ ಆಗ್ತಾನಲ್ಲ, ಅದು ನನಗೆ ನನ್ನ ವರ್ತಮಾನ ಕಾಲದ ಸಂವೇದನೆ, ನನ್ನ ವರ್ತಮಾನ ಕಾಲಕ್ಕೆ ಸಲ್ಲುವಂಥ ಒತ್ತಡ ಅದು, ನಿರೀಕ್ಷೆ ಅದು, ಅಪೇಕ್ಷೆ ಅದು. ಹಾಗೆ ಜಾಸ್ತಿ ಹೊತ್ತಾಯ್ತಲ್ಲ, ಸಾಕು, ಕನ್ಕ್ಲೂಡ್ ಮಾಡ್ತೀನಿ, ಲೇಟ್ ಆಗುತ್ತೆ. ಮತ್ತೆ ನೋಡಿ ಇಲ್ಲಿ ಗುರ್ರಂತ ನೋಡ್ತಾ ಇದ್ದಾರೆ, ಇವರೇ ಮಾತಾಡಿದ್ರೆ ಹೆಂಗೆ ನಮ್ಮ ಕತೆ ಅಂತೇಳಿ ಮೇಡಮ್ಮು. ಸೊ ಇದಿಷ್ಟು ಹೇಳಿ ನಿನ್ನೆ ಏನೋ ಟಿಪ್ಪಣಿ ಹಾಕೊಂಡ್ ಬಂದಿದ್ದೆ, ಸೊ ಬೇಡ, ಜಾಸ್ತಿ ನಾನೇ ಲೇಟ್ ಮಾಡಿದ್ದೀನಿ ಬರೋದಕ್ಕೆ. ಎಷ್ಟು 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 ನಿಮಿಷ ತಡವಾಯ್ತಮ್ಮ?
15 ನಿಮಿಷ ಸರ್. 15 ನಿಮಿಷ.
15 ನಿಮಿಷ. ಅಂದರೆ ನಾನು ಮಾತನಾಡುವ ಸಮಯದಲ್ಲಿ 15 ನಿಮಿಷ ವ್ಯಯವಾಗಿರುವ ಕಾರಣ ನನ್ನ ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸುತ್ತೇನೆ, ಆಗ್ಬೋದಾ? ಆದರೆ ನೀವೇನು, ನಿಮಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಇವತ್ತು ಒಳ್ಳೆ ವಿಷಯ ಇದೆ, ಎಲ್ಲ ಕನ್ನಡ ಬರೋರೇ ಇದ್ದೀರಲ್ಲ, ಹಾಗಾದ್ರೆ ಕನ್ನಡ ಮನಸ್ಸುಗಳಿಗೆ ಕಳಕಳಿ ಇರಬೇಕು, ಹಾಗೇನೆ ಕಳೆನೂ ಕೂಡ ಇರಬೇಕು. ಅದಿದೆ ಅಂತ ಭಾವಿಸ್ಕೊಂಡು ನೀವು ಅವ್ರೇನು ಪ್ರಬಂಧ ಮಂಡಿಸ್ತಾ ಇದ್ರಲ್ಲ, ಅದು ನಾವು ಈಗಾಗಲೇ ಮಾತಾಡ್ಕೊಂಡಿದ್ದೀವಿ ಸ್ನೇಹಿತರ ಜೊತೆ. ಅದು ಒನ್ ವೇ ಟ್ರಾಫಿಕ್ ಅಲ್ಲ, ಸಂವಾದ ರೀತಿಯಲ್ಲಿ ಆಗಬೇಕು. ಅವ್ರು ಹೇಳೋದನ್ನ ಅಡಕವಾಗಿ ಹೇಳ್ತಾರೆ ಕಡಿಮೆ ಅವಧಿಯಲ್ಲಿ, ಕಡಿಮೆ ಅವಧಿ ಅಂತ ಹೇಳಿದ್ದೀನಿ. ಸೊ ಅದನ್ನ ನೀವು ಅವ್ರು ವಿಸ್ತರಿಸ್ಬೋದು, ನಿಮ್ಮ ಕ್ವಶನ್ ಕೇಳುವುದರ ಮೂಲಕ ವಿಸ್ತರಿಸ್ಬೋದು. ಹಾಗಾಗಿ ದಯಮಾಡಿ ನೀವು ಚೆನ್ನಾಗಿ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ಮೇಲೆ ಸುಮ್ಮನೆ ಕೂತ್ಕೋಬೇಡಿ, ಕತ್ ಬಗ್ಸ್ಬೇಡಿ, ಕತ್ತಿ ಎತ್ಕೊಳ್ಳಿ, ಧೈರ್ಯದಲ್ಲಿರಿ. ನಿಮ್ಗೇನು ಡೌಟ್ ಬರುತ್ತೋ ಅದನ್ನು ಕೇಳಿ. ಏನೂ ಕೇಳಲಿಲ್ಲ ಅಂದರೆ ಎರಡು ವಿಷಯ ನಮಗೆ ಗೊತ್ತಾಗುತ್ತೆ. ಒಂದು, ನಿಮಗೆ ಎಲ್ಲ ಗೊತ್ತಾಗಿದೆ, ಹಾಗಾಗಿ ನೀವು ಕೇಳ್ತಾ ಇಲ್ಲ. ಇನ್ನೊಂದು, ಏನೂ ಗೊತ್ತಿಲ್ಲ, ಅದಕ್ಕೆ ನೀವು ಕೇಳ್ತಾ ಇಲ್ಲ. ಹಾಗಾಗಿ ಎಲ್ಲ ಗೊತ್ತಿದೆ ಅದಕ್ಕೆ ಕೇಳ್ತಾ ಇದ್ದಾರೆ ಅಂತ ಅನ್ಸ್ಕೋಬೇಕು ನೀವು. ಅನ್ಸ್ಕೋತೀರಾ? Yes, good. So ಇಷ್ಟು ಹೇಳಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿದ್ದಕ್ಕೆ ಮತ್ತು ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಕೊನೆಯದಾಗಿ ಮರ್ತೆ, ಈ ಪುಸ್ತಕ ಹಿಡ್ಕೊಂಬಂದೆ ಅದನ್ನೇ ಬಿಟ್ಟೆ. ತುಂಬ ಒಳ್ಳೆ ಕೆಲಸ ಮಾಡಿದ್ರಿ. ಎಷ್ಟು ಒಳ್ಳೆ ಪ್ರೊಡಕ್ಷನ್ ಇದೆ ನೋಡಿ ಬುಕ್ಕು. ನಂದು ಒಂದು ಲೇಖನ ಕೊಡ್ಬೋದಾಯ್ತೇನೋ, ಆದರೆ ನಾನು ಬರೆಯಲ್ವ, ನಾನು ಲೇಖಕ ಅಲ್ಲಲ್ಲ, ಲೇಖನ ನಾನು ಹೇಳಿದ್ದು. ನುಡಿ, ಶುಭ ನುಡಿ ಇವೆಲ್ಲ ಏನು ಗೊತ್ತಾ, ಎರಡು ಬೆನ್ ತಟ್ಟವಷ್ಟೇ, ವಿಚಾರ ಇರೋದಿಲ್ಲ. ಬೇಜಾರು ಮಾಡ್ಕೋತಾರೆ ಇವರು ಅಂತ ಹೇಳ್ಬಿಟ್ಟು ಇವ್ರನ್ನ ಹೊಗಳೋದು ಎರಡು ಮಾತು. ನಾನು ಕರೆದು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನನ್ನು ಎಷ್ಟೆಷ್ಟೋ ಪ್ರಶಸ್ತಿಗಳು ಅಂತ ಹೇಳಿದ್ರು ನನಗೆ ನೆನಪಿಲ್ಲ ಅವು. ಹಾಗಾಗಿ ಅದೇ ರೀ ಪರಂಪರೆ ಮತ್ತು ಸಂಸ್ಕೃತಿ, ಸಂಸ್ಕಾರ. ಅದು ಅಂದರೆ ಒಳ್ಳೆಯ ಎರಡು ಮಾತಾಡೋದು ಅಲ್ವಾ? ನಾವು ಕಳ್ಕೊಂಡ್ಬಿಟ್ಟಿದೀವಲ್ವಾ? ಮತ್ತೆ ಮತ್ತೆ ನಾನು ಅದನ್ನು ಹೇಳ್ತಾ ಇದ್ದೀನಿ, ನಿಮ್ಗೆ ಬೇಸರ ಆಗ್ಬೋದು. ಸಂಬಂಧಗಳು ಕಳ್ಕೊಂಡಿದ್ದೀವಿ, ಅಂತಃಕರಣವನ್ನು ಕಳ್ಕೊಂಡಿದ್ದೀವಿ. ಎಲ್ಲಿಗೆ ಹೋಗಿಬಿಟ್ಟಿದ್ದೀವಿ ಅಂತಂದರೆ ಎಲ್ಲ ಟ್ರಂಪ್, ಅಮೆರಿಕದ ಅಧ್ಯಕ್ಷನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನ್ರೀ ದಾಹ, ಕೊಲ್ಲೋದು, ಅಯ್ಯಪ್ಪ ರಾಮ. ಆಯ್ತಾ? ಮತ್ತೆ ತನ್ನ ಮೊಮ್ಮಗಳಾದರೂ ಪರವಾಗಿಲ್ಲ, ಆ ಮೊಮ್ಮಗಳನ್ನು ಕೂಡ ನಾನು ರೇಪ್ ಮಾಡ್ತೀನಿ ಅಂತಂದ್ರೆ ಎಷ್ಟರ ಮಟ್ಟಿಗೆ ರಾಕ್ಷಸ ಪ್ರವೃತ್ತಿಯಿಂದ ಬದುಕ್ತಾ ಇದೀವಿ ನಾವು ಅಂತ ಮಾನವೀಯತೆಯೇ ಇಲ್ವಾ? ನಾವು ಧರ್ಮವನ್ನ, ಭಕ್ತಿಯನ್ನ ಮಾರುಕಟ್ಟೆಯ ಸರಕಾಗಿ ಇಟ್ಟಿದ್ದೀವಿ. ಅದು ಡಿಬೇಟಬಲ್ ಇಶ್ಯೂನ. ಅದು ನನ್ನ ಅಂತರಂಗದ ಶೋಧ, ನನ್ನ ಅಂತರಂಗವನ್ನ ಶುದ್ಧೀಕರಿಸಿಕೊಂಡು ಜ್ಞಾನೋಪಾಸನೆಗೆ ಎಡೆಮಾಡಿಕೊಡುವಂಥ ಒಂದು ಮನೋಧರ್ಮ ಅದು. ಭಕ್ತಿ ಆಗಲಿ ಧರ್ಮ ಆಗಲಿ, ಅದನ್ನು ನಾವು ಮಾರುಕಟ್ಟೆ ಸರಕು ಮಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ನೋಡಿ ಯುವ ಸಮುದಾಯ, ನಾಳೆಗಳ ಕನಸುಗಳು ನೀವು. ದಯವಿಟ್ಟು ಯೋಚನೆ ಮಾಡಿ. ಹೇಳಿದ್ದನ್ನೆಲ್ಲ ನೀವು ಒಪ್ಕೋಬೇಕಾಗಿಲ್ಲ, ಆದರೆ ವಿಚಾರ ಮಾಡಬೇಕು. ಯಾಕೆಂದರೆ ಈಗಾಗಲೇ ನಾನು ಹೇಳಿದಾಗೆ ನಾಳೆಗಳು ಕ್ರೂರವಾಗಿವೆ, ಕ್ರೂರವಾಗಿವೆ, ಕ್ರೂರವಾಗಿವೆ ಅಂಥೇಳಿ ನಾವು ಬರೀ ನೆಗೆಟಿವ್ ಆಗಿ ಮಾತಾಡೋದು ಅಗತ್ಯ ಇಲ್ಲ. ಅದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಅಂದರೆ ಯುವ ಸಮುದಾಯ ನೀವಿದ್ದಿರಲ್ಲ, ಅವರು ನೀವೆಲ್ಲರೂ ಕೂಡ ನಿಮ್ಮ ಮನಸ್ಸು ಹಸನಾಗಿರಲಿ, ಮಲ್ಲಿಗೆ ಥರ ಇರಲಿ, ನಗನಗ್ತಾ ಇರಲಿ, ನಿಮ್ಮ ಕನಸುಗಳು ನೆರವೇರಲಿ, ನೀವು ಮನುಷ್ಯರಾಗಿ ಸಮಾಜದಲ್ಲಿ ಇರಿ. ಅದಕ್ಕೆ ಅಬ್ದುಲ್ ಕಲಾಂ ಅವರು ಒಂದು ಸ್ಟೇಟ್ಮೆಂಟ್, ಒಂದು ವಾಕ್ಯ ಹೇಳ್ತಾರೆ. ಅವರು ಏನು ಹೇಳ್ತಾರೆ ಅಂದರೆ, ಯುವ ಸಮುದಾಯ ಕುರಿತು ಮಾತಾಡಿರೋದು ಅವರು, ನೀನಿನ್ನು ಯುವಕ ಅಥವಾ ಯುವತಿ ಅನ್ಕೊಳ್ಳಿ, ನಾಳೆಗಳು ನಿಮ್ಮನ್ನು ಯಾಕೆ ಸ್ಮರಿಸ್ಕೋಬೇಕು ಅನ್ನುವುದನ್ನು ಇವತ್ತೇ ತೀರ್ಮಾನ ಮಾಡಿ ನಿರ್ಧರಿಸಿ. ಅರ್ಥ ಆಯ್ತಾ? ನಾಳೆ ನೀವೇನು ಮಾಡಿ, ನಿಮ್ಮನ್ನು ಯಾಕೆ ನಾನು ನೆನೆಸ್ಕೋಬೇಕು, ಚಿಕ್ಕಣ್ಣನ ಯಾಕೆ ನಾಳೆ ನೆನೆಸ್ಕೋಬೇಕು, ಚಿಕ್ಕಣ್ಣನ ಯಾಕೆ ನೆನೆಸ್ಕೋಬೇಕು ಅಂತ ಅನ್ನೋದನ್ನು ನಾನು ಇವತ್ತು ಯೋಚನೆ ಮಾಡಿರಬೇಕು. ನಾಳೆ ಅಲ್ವಾ ನಾಡಿದ್ದಕ್ಕೆಲ್ಲ ಯೋಚನೆ ಮಾಡಬೇಕಾಗಿರೋದು. ಹಾಗಾಗಿ ಈ ಒಳ್ಳೆಯ ಶಕ್ತಿಯನ್ನು ರೂಪಿಸುವಂಥ ಗುಣಗಳು ಯಾವುವು ಅಂತಂದರೆ ಪ್ಲಾನಿಂಗು ಅಲ್ವಾ, ಟೈಮಿಂಗು. ಟೈಮ್ ಅಂತೂ ಎಷ್ಟು ಕಿಲ್ ಮಾಡ್ತಾ ಇದೀವಿ ಅನ್ನೋದು ನಿಮಗೆ ಗೊತ್ತಿದೆ. ನಮ್ಮಲ್ಲಿ ಆ ಕಾಲದ ಮತ್ತು ಯೋಜನೆಗಳ, ವಿಷನ್ಗಳ ಕೊರತೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದನ್ನು ಸರಿಯಾಗಿ ನಾವು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ಎಷ್ಟು ವೇಸ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ, ಬರೀ ಅನ್ನವನ್ನು ವೇಸ್ಟ್ ಮಾಡ್ತಾ ಇಲ್ಲ, ಮಾತನ್ನು ವೇಸ್ಟ್ ಮಾಡ್ತಾ ಇದ್ದೀವಿ, ಪ್ರೀತಿಯನ್ನು ವೇಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಅಗೈನ್ ಮತ್ತೆ ಮತ್ತೆ ರಿಪಿಟೇಷನ್ ಆಗುತ್ತೆ, ಬೇಡ ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.